ಗುರುಗಳೇ ನಮಸ್ತೆ.
ನಮಸ್ತೆ, ಹೇಳಿ.
ನಮ್ದು ಯಾವ್ದೋ ಕೆಲಸ ಕಾರ್ಯ ಮಾಡಿದ್ರು ಯಾವ್ದು ಕೈ ಎತ್ತಿಲ್ಲ ಗುರುಗಳೇ. ನಮ್ಮ ಹೆಸ್ರು ಸುರೇಶ್ ಅಂತ.
ನಾವು ಇವತ್ತು ಚೌತಿ ವಿಚಾರ ಮಾತಾಡ್ತಾ ಇದ್ದೀವಿ, ಗಣಪತಿಯ ಸಂಕಷ್ಟರ ಅಂಗಾರಕ ಚೌತಿ ಬಗ್ಗೆ. ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ನೋಡಿ, ಇಲ್ಲಿ ಮೇಲುಗಡೆ ಒಂದು ಫೋನ್ ನಂಬರ್ ಕಾಣಿಸ್ತಾ ಇದೆ.
ಹಾ ಹೇಳಿ. ಹಾ
ಯಾಕೆ ಅಂತಂದರೆ ಜಾತಕದ ವಿಮರ್ಶೆಯನ್ನು ನಾವು ಈ ಒಂದೆರಡು ನಿಮಿಷದಲ್ಲಿ ಮಾಡುವಂಥದ್ದಲ್ಲ, ನಿರಾಳವಾಗಿ ಅದನ್ನ ಕೂತು ಪ್ರಶ್ನೆ ಇತ್ಯಾದಿಗಳನ್ನು ಮಾಡಿ ಅದರ ಬಗ್ಗೆ ಪರಿಹಾರವನ್ನು, ಅದಕ್ಕೋಸ್ಕರ ನೀವು ಒಂದು ಫೋನ್ ಮಾಡಿ ಬರ್ಬೋದು.
ಹಾ ಓಕೆ
ಅದಕ್ಕೆ ಅಷ್ಟೇ ಇಷ್ಟೇ ಕೊಡಬೇಕು, ಹಣಕಾಸಿನ ವಿಚಾರ ಏನಿಲ್ಲ. ತಾಯಿ ಸನ್ನಿಧಿಗೆ ಬನ್ನಿ ನೀವು.
ಓಕೆ.
ಯಾವಾಗ ನಿಮ್ಮ ಕಾಲಾವಕಾಶ ಆಗುತ್ತೋ ಆಗ ಈ ಮೇಲ್ಗಡೆ ಇರುವಂಥ ಫೋನ್ ನಂಬರ್ಗೆ ಫೋನ್ ಮಾಡಿ ಬನ್ನಿ. ಅದಕ್ಕೆ ಫಿಕ್ಸೆಡ್ ಹಣ ಗಿಣ ಎಲ್ಲ ಏನು ನೀವು ಕೊಡಬೇಕಾಗಿಲ್ಲ. ಅಮ್ಮನವ್ರ ಸನ್ನಿಧಿಗೆ ಬಂದರೆ ಆಯಿತು, ನಿಮಗೆ ಕಷ್ಟಕ್ಕಿರುವಂತಹ ಜಾತಕಾದಿಗಳನ್ನು ಪರಿಶೀಲನೆ ಮಾಡಿ ಮಾಡಿಕೊಡ್ತೀವಿ.
ಗುರುಗಳೇ ಎಲ್ಲಿ?
ಜೊತೆಗೆ ನಾಡಿದ್ದು 7ನೇ ತಾರೀಕು ಭಾನುವಾರ ಶನಿ ರಕ್ಷಾ ಹೋಮ, ಅದೇ
ಹಾಂ ಓಕೆ
ಮುಂದಿನ ತಿಂಗಳು.
ರೀತಿಯಾಗಿ ಸುದರ್ಶನ ಹೋಮ, ಆಮೇಲಿಂದ ಮಹಾಲಕ್ಷ್ಮಿಯ ಹವನ, ಸರಸ್ವತಿ ಹೋಮ, ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ತುಂಬ ಜನ ನಮ್ಮ ಹತ್ರ ನೀವು ಯಾವ ರೀತಿಯಾಗಿ ಹೇಳ್ತಾ ಇದ್ದೀರೋ ಆ ರೀತಿ ಬೇರೆ ಬೇರೆ ರೀತಿಯಾದಂಥ ಸಂಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಅನುಕೂಲ ಆಗಬೇಕು ಅನ್ನೋದಕ್ಕೋಸ್ಕರ ಏಳುವರೆ Shani, ಪಂಚಮ ಶನಿ, ಅರ್ಧಾಷ್ಟಮಿ, ಇದಕ್ಕೋಸ್ಕರ ಶನಿ ಶಾಂತಿಯನ್ನು ಮಾಡಿ ಶನಿ ರಕ್ಷಾ ಯಂತ್ರವನ್ನು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ, ಸರಸ್ವತಿ ಯಂತ್ರವನ್ನು ವ್ಯಾಪಾರ ವ್ಯವಹಾರಗಳಿಗೆ, ಸುದರ್ಶನ ಹೋಮವನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟ ಯಂತ್ರಗಳನ್ನು, ಅದೇ ರೀತಿಯಾಗಿ ಮಹಾಲಕ್ಷ್ಮಿಯ ಸಾನ್ನಿಧ್ಯಕ್ಕೋಸ್ಕರ ಮಹಾಲಕ್ಷ್ಮಿಯ ಆರೋಗ್ಯ ಭಾಗ್ಯಕ್ಕೆ ಸುದರ್ಶನ, ಜೊತೆಗೆ ಮೃತ್ಯುಂಜಯ ಧನ್ವಂತರಿ ಹೋಮ ಕೂಡ ಮಾಡಿ ಆ ರೀತಿಯ ಪ್ರಸಾದಗಳನ್ನೆಲ್ಲ ಕೊಡ್ತೇವೆ.
okay okay okay
ಅದಕ್ಕೆಲ್ಲ ಹೆಚ್ಚಿನ ಭಯಂಕರದ ಸಾವಿರಾರು ರೂಪಾಯಿಯನ್ನ ಸುರಿಯುವಂಥದ್ದು ಏನಿಲ್ಲ. ನಿಮಗೆ ಬರಲಿಕ್ಕಾಗದೇ ಇದ್ದರೆ ಆ ಫೋನ್ ನಂಬರ್ಗೆ ಫೋನ್ ಮಾಡಿ ವಾಟ್ಸಪ್ನಲ್ಲಿ ಮೆಸೇಜ್ ಕಳಿಸಿದ್ರು ಕೂಡ ನಿಮ್ಮ ಹೆಸರಿನಲ್ಲಿ ಸಂಕಲ್ಪ ಮಾಡ್ತೀವಿ, ಪ್ರಸಾದನೂ ಕಳಿಸ್ಕೊಡ್ತೀವಿ.
okay okay okay.
ದಯಮಾಡಿ ಹಾಗಾಗಿ ಫೋನಿನಲ್ಲಿ ಹೇಳುವಂಥ ವಿಚಾರ ಅಷ್ಟು ಸಣ್ಣ ವಿಚಾರ ಅಲ್ಲ. ಹಾಗಾಗಿ ತಾಯಿಯ ಸನ್ನಿಧಿಗೆ ಬನ್ನಿ. ಕಾಮಧೇನು ಕಲ್ಪವೃಕ್ಷ ಅಂದರೆ ಜಗಜ್ಜನನಿ, ಅವಳ ಅನುಗ್ರಹ ಆಯಿತು ಅಂತಂದರೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಮೂಕಾಂಬಿಕಾ ಸನ್ನಿಧಿ ಅಂತ ಗೂಗಲ್ ಮ್ಯಾಪ್ನಲ್ಲಿ ಹಾಕಿದ್ರೆ ಬೆಂಗಳೂರಿನ ತಾತಗುಣಿಯ ಭೈರಸಂದ್ರದಲ್ಲಿರುವಂತಹ ತಾಯಿ ಸನ್ನಿಧಿಗೆ ಬರ್ತೀರಾ, ತಾಯಿಯ ಅನುಗ್ರಹವನ್ನು ಪಡೆಯುವ. ಬನ್ನಿ.
ಓಕೆ, thank you Suresh ಅವರೇ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕರೆ ಮಾಡಿದ್ದಾರೆ. ಹಲೋ
ಹಲೋ ಮೇಡಮ್,
ಸರ್, ನಿಮ್ಮ ಹೆಸರು?
ಚೆನ್ನ ನಾಯಕ್ ಅಂತ.
ಜೋರಾಗಿ ಮಾತಾಡಿ.
ಏನು ಕೇಳ್ತಾ ಇಲ್ಲ.
ಚೆನ್ನ ನಾಯಕ್ ಅಂತ.
ಓಕೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಇದು ಹರಪನಹಳ್ಳಿ ತಾಲೂಕಿಂದ ಮೇಡಮ್.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಹ್ಞೂ ಹಲೋ.
ಮಾತಾಡಿ.
ಹಾಂ, ಚೆನ್ನ ನಾಯಕ್. ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿ.
ಸ್ವಲ್ಪ ಮಗಳ ಮದುವೆದ್ದೇ ಪ್ರಾಬ್ಲಮ್ ಆಗ್ತಾ ಇದೆ ಗುರೂಜಿ.
ಸರಿ, ಅದೇ ಈಗ ಅವ್ರ ಹತ್ರ ನಾನು ಅದನ್ನೇ ಹೇಳಿದೆ.
ಮಗಳ ಮದುವೆ.
ಈ ವೈಯಕ್ತಿಕ ವಿಚಾರಗಳೀಗ ನಾವು ಇವತ್ತು ಚೌತಿ ವಿಚಾರ ಮಾತಾಡ್ತೀವಿ.
ಹಾಂ. ಹಾಂ.
ಸಂಕಷ್ಟಹರ ಚತುರ್ಥಿಯ ವಿಚಾರ ಏನಾದ್ರಿದ್ದರೆ ನೀವು ಅದನ್ನು ಕೇಳಿ.
ಹಾಂ.
ವೈಯಕ್ತಿಕಕ್ಕೆ ಏನಾಗುತ್ತೆ ಅಂದರೆ ತುಂಬ ಸಮಯ ಬೇಕಾಗುತ್ತೆ. ಲಗ್ನ ಎಲ್ಲಿದೆ, ರಾಶಿ ಯಾವುದು, ಅದಕ್ಕೆ ಯಾವ ಯಾವ ಗ್ರಹರು ಎಲ್ಲೆಲ್ಲಿ ಇದ್ದಾರೆ ಅಂತ ನಾವು ನೋಡಿ ಅದರ ವಿಚಾರ ಮಾಡಿಕೊಂಡು ಅದರದ್ದೇ ಆದಂಥ ಪರಿಹಾರಗಳನ್ನು ಕೊಡಬೇಕಾಗತ್ತೆ.
ಹಾಂ. ಹ್ಞೂ.
ಹಾಗಾಗಿ ನೀವು ಆ ನಂಬರ್ಗೆ ಫೋನ್ ಮಾಡಿ.
ಹಾಂ.
ನೀವು ಫೋನ್ ಮಾಡೋದಕ್ಕಾಗಲಿ ಬಂದು ಜಾತಕ ತೋರಿಸೋದಕ್ಕಾಗಲಿ ಏನು ದುಡ್ಡು ಕೊಡಬೇಕಾಗಿಲ್ಲ, ಅದನ್ನು ನಾವು ಉಚಿತವಾಗೇ ಮಾಡ್ತೀವಿ.
ಹಾಂ.
ಹಾಗಾಗಿ ನೀವು ಆ ಫೋನ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಬನ್ನಿ.
ಹಾಂ.
ಒಳ್ಳೆಯದಾಗಲಿ, ತಾಯಿ ಒಳ್ಳೇದು ಮಾಡಲಿ.
ಓಕೆ ಸರ್, Thank you ಕರೆ ಮಾಡಿದ್ದಕ್ಕಾಗಿ.
ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.